ಸ್ನೇಹಿತರೆ, ಬಹಳಷ್ಟು ಜನರು ಆಷಾಢ ಮಾಸದಲ್ಲಿ ಆಚರಿಸುವಂಥ ಗುಪ್ತ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಕೇಳಿರಿ. ಅದಕ್ಕಾಗಿ ಇವತ್ತು ಈ ಗುಪ್ತ ನವರಾತ್ರಿ ಅಂದರೆ ಏನು ಪೂರ್ಣ ವಿವರವಾಗಿ ಈ ಗುಪ್ತ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಇದು ಹೆಚ್ಚಾಗಿ ಪ್ರಚಲಿತ ಇರೋದು ಉತ್ತರ ಭಾರತದ ಕಡೆಗೆ. ದಕ್ಷಿಣ ಕಡೆಗೆ ಅಂದರೆ ಯಾರು ಹೆಚ್ಚಾಗಿ ಶಕ್ತಿಯ ಆರಾಧನೆ ತಂತ್ರಕ್ಕೋಸ್ಕರ ಬಳಸ್ತಾರೋ ಅವರಲ್ಲಿ ಈ ಗುಪ್ತ ಆರಾಧನೆಯನ್ನು ಹೆಚ್ಚು ಪ್ರಚಲಿತ ಅದ ಅಂಥೇಳಿ. ಇದನ್ನು ಹೆಚ್ಚಾಗಿ ಮನೆ ಮನೆಗಳಲ್ಲಿ ನಮ್ಮ ಕಡೆ ಎಲ್ಲ ಆಚರಣೆ ಬಹಳನೇ ಕಡಿಮೆ ಅದ. ಕೆಲವರು ಮಾತ್ರ ಇದನ್ನು ಆಚರಣೆ ಮಾಡ್ತಾರೆ. ಇದಕ್ಕೆ ಯಾಕೆ ಗುಪ್ತ ನವರಾತ್ರಿ ಅಂತಾರೆ ಅಂದರೆ, ಇದನ್ನು ಹೆಚ್ಚಾಗಿ ಗುಪ್ತವಾಗಿ ಆಚರಣೆಯನ್ನು ಮಾಡ್ತಾರೆ. ಎಷ್ಟು ಗುಪ್ತವಾಗಿ ಆಚರಣೆಯನ್ನು ಮಾಡ್ತಾರೋ ಅಷ್ಟು ಹೆಚ್ಚು ಫಲವನ್ನು, ಅದರಲ್ಲಿಯೂ ಈ ಒಂದು ನವರಾತ್ರಿ ಹೆಚ್ಚು ಶಕ್ತಿಶಾಲಿ ಅಂಥೇಳಿ ಹೇಳ್ತಾರೆ. ಇದನ್ನು ನಾವು ಎಷ್ಟು ಗುಪ್ತವಾಗಿ ಆಚರಣೆ ಮಾಡ್ತೇವೋ ಅಷ್ಟು ನಮಗೆ ಹೆಚ್ಚು ಫಲವನ್ನು ತಂದು ಕೊಡ್ತದ ಅಂಥೇಳಿ. ಇನ್ನು ಈ ನವರಾತ್ರಿ ಸಹ ನಾವು ಅಶ್ವಯುಜ ನವರಾತ್ರಿಯಲ್ಲಿ ದುರ್ಗಾ ಆರಾಧನೆ ಯಾವ ರೀತಿ ಮಾಡ್ತೇವೋ ಅದೇ ರೀತಿಯಾಗಿ ನಾಳೆಯಿಂದ ಘಟ್ಟಸ್ಥಾಪನಾ ಅಂತ ಮಾಡ್ತಾರೆ. ಘಟ್ಟಸ್ಥಾಪನೆ ಅಂದರೆ ಕಲಶ ಸ್ಥಾಪನೆ, ದೀಪಸ್ಥಾಪನೆ ಎಲ್ಲವೂ ಇರ್ತದೆ. ಅದಕ್ಕೂ ಕೂಡ ಸಮಯ ಇರ್ತದೆ. ಯಾವ ಸಮಯದಲ್ಲಿ ನಾವು ಘಟ್ಟಸ್ಥಾಪನೆಯನ್ನು ಮಾಡಬೇಕು, ಕಲಶ ಸ್ಥಾಪನೆಯನ್ನು ಮಾಡಬೇಕು ಮತ್ತು ದೀಪಸ್ಥಾಪನೆ. ಈ ದೀಪ ಕೂಡ ಒಂಬತ್ತು ದಿವಸ ಅಖಂಡ ದೀಪವನ್ನು ಇಡಬೇಕಾಗ್ತದೆ. ಒಂದು ಕಲಶವನ್ನು ಇಡಬೇಕು, ಕಲಶದಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಆದರೆ ಅಶ್ವಯುಜ ಮಾಸದಲ್ಲಿ ನಾವು ಆಕೆಯನ್ನು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ ಅಂಥೇಳಿ ಒಂದೊಂದು ಹೆಸರಿನಿಂದ ಒಂಬತ್ತು ದಿನ ಪೂಜೆ ಮಾಡ್ತೇವೆ. ಆದರೆ ಇಲ್ಲಿ ಆ ಹೆಸರುಗಳನ್ನು ಉಪಯೋಗಿಸೋದಿಲ್ಲ. ಇಲ್ಲಿ ಮೊದಲೇ ದಿವಸ ಕಾಳಿದೇವಿ, ಎರಡನೇ ದಿವಸ ತಾರಾದೇವಿ, ಮೂರನೇ ದಿವಸ ಚಿನ್ನಮಸ್ತದೇವಿ, ನಾಲ್ಕನೇ ದಿವಸ ತ್ರಿಪುರ ಸುಂದರಿ, ಭುವನೇಶ್ವರಿ, ತ್ರಿಪುರ ಭೈರವಿ, ಧೂ ಧೂಮ್ರಾವತಿ, ಬಗ್ಲಾಮುಖಿ, ಮಾತಂಗಿ ದೇವಿ ಮತ್ತು ಕಮಲಾದೇವಿ. ಈ ರೀತಿಯಾಗಿ ಒಂಬತ್ತು ದಿವಸ ಈ ಗುಪ್ತ ನವರಾತ್ರರಲ್ಲಿ ಈ ದೇವಿಗಳ ಆರಾಧನೆಯನ್ನು ಮಾಡ್ತಾರೆ. ಇದೊಂದು ಅತ್ಯಂತ ಶಕ್ತಿಯುತವಾದ ದೇವತೆಗಳು ಅಂತ ಹೇಳ್ತೇವೆ. ಈ ದೇವತೆಗಳನ್ನು ನಾವು ಗುಪ್ತವಾಗಿ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೆಯ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ. ಆದರೆ ಪೂಜೆಯನ್ನು ನಾವು ಅಷ್ಟೇ ಶ್ರದ್ಧೆಯಿಂದ ಮಾಡಬೇಕಾಗ್ತದೆ. ಪೂಜೆಯಲ್ಲಿ ತಪ್ಪಬಾರ್ದು. ಮುಟ್ಟು, ಮೈಲಿಗೆ ಇವನ್ನೆಲ್ಲವನ್ನು ನಾವು ಹೆಚ್ಚಾಗಿ ಸರಿಯಾಗಿ ಪರಿಪಾಲನೆಯನ್ನು ಮಾಡಬೇಕಾಗ್ತದೆ. ಹತ್ತು ದಿವಸ ಏನು ನವರಾತ್ರಿ ಕೊನೆಯ ದಿವಸವರೆಗೂ ಅಂದರೆ ಹತ್ತು ದಿವಸ ನವರಾತ್ರಿವರೆಗೂ ನಾವು ಪತಿ ಪತ್ನಿಯರು ಸೇರಬಾರ್ದು ಮತ್ತು ಮಡಿ ಮೈಲಿಗೆಯನ್ನು ಹೆಚ್ಚಾಗಿ ಆಚರಣೆಯನ್ನು ಮಾಡಬೇಕು. ಈ ರೀತಿಯಾಗಿ ಈ ನವರಾತ್ರಿ ಏನಿರ್ತಲ್ಲ, ಈ ಶಕ್ತಿ ದೇವತೆಗಳ ಆರಾಧನೆಯನ್ನು ಮಾಡಿದಾಗ ಮನೆಯಲ್ಲಿ ನಾವು ಹೆಚ್ಚಾಗಿ ಈ ನಿಯಮಗಳ ಸರಿಯಾದ ಪರಿಪಾಲನೆಯನ್ನು ಮಾಡಬೇಕು ಅಂಥೇಳಿ.
ಈ ಗುಪ್ತ ನವರಾತ್ರಿಯಲ್ಲಿ ಕೂಡ ನಾವು ಮೊದಲೇ ದಿವಸ ಘಟ್ಟ ಸ್ಥಾಪನಾ, ಕೆಲವ್ರ ಮನೆಯಲ್ಲಿ ಪದ್ಧತಿ ಇದ್ದವರು ಘಟ್ಟ ಸ್ಥಾಪನಾ ಮಾಡಿರಿ, ಇಲ್ಲ ಅಂದರೆ ಎಲ್ಲರೂ ಯಾರೋ ಒಂದು ಹೇಳ್ತಾರೆ ಅಂತ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ನವರಾತ್ರಿ ನಿಮ್ಮ ಮನೆಯಲ್ಲಿ ಆಚರಣೆ ಇದ್ದರೆ ಮಾತ್ರ ಮಾಡಿದರೆ ಒಳ್ಳೆಯದು. ಇಲ್ದಿದ್ದರೆ ನಾವು ಹಾಗೆ ಕಲಶ ಇಟ್ಟು ಪೂಜೆ ಮಾಡ್ತೀನಿ ಅಂದರೆ, ದೀಪ ಇಟ್ಟು ಕಲಶ ಪೂಜನೆ ಮಾಡ್ತೀನಿ ಅಂದರೆ ಮಾಡಿರಿ. ಯಾಕಂದರೆ ಗೊತ್ತಿಲ್ಲದದ್ದನ್ನು ನಾವು ಎಲ್ಲನೂ ಮಾಡ್ತೀನಿ ಅಂತ ಹೋಗಿ ಮನೆಗೆ ನೀವೇ ಅರಿಷ್ಟತನ ತಂದುಕೊಳ್ಳೋದು ಒಳ್ಳೆಯದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆದರೆ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾಕೆ ಹೇಳ್ತೇನೆಂದರೆ ಈ ದೇವತೆಗಳ ಏನಿದ್ದಾರಲ್ಲ, ನಾ ಹೇಳಿದ್ದೆಲ್ಲ ಒಂದೊಂದು ಹೆಸರು ಕೂಡ, ಅಂದರೆ ಕಾಳಿ ದೇವಿಗೆ ಆಕಿದೇ ಆದ ಆರಾಧನೆ ಸರಿಯಾದ ರೀತಿಯಲ್ಲಿ ಆಗಬೇಕು, ಆಕೆಗೆ ಅದೇ ಥರದ ನೈವೇದ್ಯಗಳಿರ್ತದೆ. ಅಷ್ಟೇ ಅಲ್ಲ, ಚಿನ್ನಮಸ್ತ ದೇವಿ, ಈ ಇವರೆಲ್ಲರೂ ಏನಿರ್ತಾರೆ ಅಂದರೆ ಅತಿಯಾದ ಶಕ್ತಿ ದೇವತೆಗಳು ಅಂತ ಹೇಳ್ತೀವಿ. ಅವರಿಗೆ ಅವ್ರದ್ದೇ ಆದ ಕೆಲವೊಂದು ಪದ್ಧತಿಗಳಿರ್ತವೆ, ನೈವೇದ್ಯಗಳಿರ್ತಾವ, ಮತ್ತು ಪೂಜೆ ಪುನಸ್ಕಾರ ವಿಧಿಯಲ್ಲಿ ಕೂಡ ಬದಲಿ ಇರ್ತದೆ. ಇನ್ನು ಯಾರು ಈ ನಾಳೆಯಿಂದ ಗುಪ್ತ ನವರಾತ್ರಿಯನ್ನು ಆಚರಣೆ ಮಾಡ್ತೀನಿ ಅನ್ನೋರಿಗೆ ಸಮಯವನ್ನು ನಾನು ಹೇಳ್ತೀನಿ. ಈ ಸಮಯದಲ್ಲಿ ನೀವು ಕಲಶ ಸ್ಥಾಪನೆ ಆಗಿರ್ಬೋದು, ದೀಪಸ್ಥಾಪನೆಯನ್ನಾಗಿ ಮಾಡ್ಬೋದು. ಮೊದಲನೇದಾಗಿ ಕಲಶ ಸ್ಥಾಪನೆಯನ್ನು ಮಾಡಬೇಕಾ ಸಮಯ ಹೇಳ್ತೀನಿ. ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷದೊಳಗೆ ಕಲಶ ಸ್ಥಾಪನೆ ಆಗಬೇಕು. ಇಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ ಆ ಕಲಶದಲ್ಲಿ. ನಂತರ ಅದೇ ಸಮಯದಲ್ಲಿ ನೀವು ದೀಪಸ್ಥಾಪನೆ ಕೂಡ ಮಾಡಬೇಕಾಗ್ತದೆ. ಅಖಂಡ ದೀಪ ಆರಾಧನೆ ಇರ್ತದೆ. ಒಂದು ಕಡೆ ತುಪ್ಪದ ದೀಪ, ಒಂದು ಕಡೆ ಎಣ್ಣೆ ದೀಪ. ಅಥವಾ ನೀವು ಎಣ್ಣೆ ಎರಡೂ ಎಣ್ಣೆ ದೀಪವನ್ನೇ ಹಚ್ತೀನಿ ಅಂದರೆ ಹಾಗೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಇನ್ನು ಅದೇ ಪ್ರಕಾರ ನಾವು ಏನು ನವರಾತ್ರಿಯಲ್ಲಿ ಆಚರಣೆ ಮಾಡಿದ್ವಿ ಅದೇ ಪ್ರಕಾರ ಕಲಶವನ್ನು ಕೂಡಿಸ್ಬೇಕು. ಅಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ನಾ ಹೇಳಿದ ಹಾಗೆ ಒಂಬತ್ತು ದಿವಸ ಒಂದೊಂದು ದೇವಿಯ ಹೆಸರಿನಿಂದ ಆಕೆಯನ್ನು ಪೂಜೆ ಮಾಡಬೇಕಾಗ್ತದೆ. ಜೊತೆಗೆ ಒಂದೊಂದು ದೇವಿಯ ಸ್ತೋತ್ರವನ್ನು ಒಂದೊಂದು ಬಣ್ಣದಲ್ಲಿ, ಒಂದೊಂದು ಹೂಗಳಿಂದ, ನೈವೇದ್ಯಗಳಿಂದ ಆಕೆಯ ಆರಾಧನೆಯನ್ನು ಮಾಡಬೇಕಾಗ್ತದೆ. ಇನ್ನು ಚಾತುರ್ಮಾಸ ಪ್ರಾರಂಭ ಆಗ್ತದೆ. ಚಾತುರ್ಮಾಸದ ಎಷ್ಟೋ ವಿಡಿಯೋಗಳನ್ನ ನಾನು ಹಾಕಬೇಕಾಗಿದೆ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮೀ ಆಷಾಢದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಸೋಮೇಶ್ವರ ಪೂಜೆ ಆಗಿರ್ಬೋದು, ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.